Mailara Lingeshwara ಕಾರ್ಣಿಕ ನಿಜ ಆಗೋದಿಲ್ವಾ? ಈ ಬಾರಿ ಗೊರವಯ್ಯ ನುಡಿದಂತಹ ಭವಿಷ್ಯ ಸುಳ್ಳ? ಸಂಪ್ರದಾಯ ಬದ್ಧವಾಗಿ ಕಾರ್ಣಿಕವನ್ನ ಗೊರವಯ್ಯ ನುಡಿದಿಲ್ವಾ? ಹಾಗಿದ್ರೆ ಡೆಂಕನ ಮರಡಿಯ ಕಾರ್ಣಿಕ ಹೇಳಿದ್ದು ಈ ಬಾರಿ ನಿಜ ಆಗೋದಿಲ್ವಾ? ಮೈಲಾರಲಿಂಗನ ಸನ್ನಿಧಿಯಲ್ಲಿ ಒಳಜಗಳ ಮಹಾಸ್ಫೋಟವಾಗಿದೆ. ಮೈಲಾರಲಿಂಗನ ಗೊರವಯ್ಯ ನುಡಿದಂತಹ ಕಾರ್ಣಿಕವೇ ಸುಳ್ಳು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಧರ್ಮದರ್ಶಿ ನಡುವೆ ಜಟಾಪಟಿ ಶುರುವಾಗಿರುವಂತದ್ದು. ವಿಜಯನಗರ ಜಿಲ್ಲೆಯ ಡೆಂಕನ ಮರಣಿಯಲ್ಲಿ ಕಾರ್ಣಿಕವನ್ನ ನುಡಿಯಲಾಗಿತ್ತು. ಭಾರಿ ವಿವಾದಕ್ಕೆ ಕಾರಣವಾಗಿದೆ ಈ ಕಾರ್ಣಿಕ ಭವಿಷ್ಯ. ಕಾರ್ಣಿಕ ನುಡಿಯ ಬಗ್ಗೆ ದೇವಸ್ಥಾನದ ಧರ್ಮದರ್ಶಿನೇ ಅಪಸ್ವರವನ್ನ ಎತ್ತಿದ್ದಾರೆ. ಗೊರವಯ್ಯ ರಾಮಪ್ಪ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಧರ್ಮದರ್ಶಿ ವೆಂಕಪ್ಪಯ್ಯ. ಗುರುಪೀಠದ ಧರ್ಮದ ನಿಯಮವನ್ನ ಪಾಲಿಸದೆ ಕಾರ್ಣಿಕವನ್ನ ನುಡಿದಿದ್ದಾರೆ. ಇದು ದೈವ ವಾಣಿಯಲ್ಲ, ಗೊರವಯ್ಯ ರಾಮಪ್ಪನ ವೈಯಕ್ತಿಕ ವಾಣಿ. ಜಿಲ್ಲಾಧಿಕಾರಿ ಹಾಗೂ ಭಕ್ತರು ಇವರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕು. ಕ್ರಮ ತೆಗೆದುಕೊಳ್ಳದೆ ಇದ್ರೆ ಪ್ರತಿ ವರ್ಷ ಕಾರ್ಣಿಕ ನುಡಿಯ ಬಗ್ಗೆ ಗೊಂದಲ ಉಂಟಾಗತ್ತೆ. ಪದ್ಧತಿಯನ್ನ ಅನುಸರಿಸಿದ್ರೆ ಮಾತ್ರ ದೈವವಾಣಿಯನ್ನ ನುಡಿಯೋದಕ್ಕೆ ಸಾಧ್ಯ. ಯಾರ ಅಣತಿಯಂತೆ ಹಾಗಿದ್ರೆ ಕಾರ್ಣಿಕವನ್ನ ನುಡಿದಿದ್ದಾರೆ ಗೊರವಯ್ಯ. ಧರ್ಮದರ್ಶಿಗಳೇ ಹೇಳ್ತಿದ್ದಾರೆ ಇದು ನಂಬುವಂತದಲ್ಲ ಅಂತ ಹೇಳಿ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ಧರ್ಮದರ್ಶಿ ವೆಂಕಪ್ಪಯ್ಯ ಸಜ್ಜಾಗಿದ್ದಾರೆ. ಹಾಗಿದ್ರೆ ಧರ್ಮದರ್ಶಿಗಳು ಕಾರ್ಣಿಕದ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ.
ಅದು ಖಂಡಿತವಾಗ್ಲೂ ಅವ್ರು ಯಾರ ಅಣತಿ ಅಂತ ನುಡಿತಾರೆ ಅಂತಕ್ಕಂಥದ್ದು ಇದು ಭಗವಂತನಿಗೆ ಗೊತ್ತದು. ಆದರೆ ಕಾರಣಿಕ ಹೇಳ್ತಕ್ಕಂಥ ಗೊರವಯ್ಯನವರು ಪದ್ಧತಿಗಳನ್ನು ವಿರೋಧಿಸಿ ಕಾರಣಿಕವನ್ನು ಹೇಳ್ತಕ್ಕಂಥದ್ದು ಮಾಡಿದ್ದಾರೆ. ಈ ವರ್ಷನೂ ಕೂಡ ಅವರು ಕಾರಣಿಕ ಹೇಳಿರ್ತಕ್ಕಂಥದ್ದು ವೈಯಕ್ತಿಕವಾಗಿಯೇ ಹೇಳಿದ್ದಾರೆ ಹೊರತು ಗುರುಪೀಠದ ಸಂದೇಶ, ಆಶೀರ್ವಾದ, ಭಂಡಾರ ಯಾವುದನ್ನು ಪಡೆಯೋದಕ್ಕೆ ಅವರು ವಿರೋಧ ಮಾಡ್ತಾ ಇದ್ದಾರೆ. ನಮ್ಮ ವರಿಷ್ಠಾಧಿಕಾರಿಗಳೇ ನನ್ನ ವೈಯಕ್ತಿಕ ನಾನು ಕೇಳ್ಕೊಂತಂದ್ರೆ ನೀವು ಭಂಡಾರ ಹಚ್ಚಿರಿ ಅಂತಕ್ಕಂಥ ಮಾತನ್ನ ನಮ್ಮ ವಿಜಯನಗರ SP ಸಾಹೇಬರು ಸಹ ನನಗೆ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದಾರೆ. ಆ ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ ಬರಬೇಕಾಗಿತ್ತಾ? ಎಷ್ಟು ತಲೆ ತಲಾಂತರದಿಂದ ಈ ಕಾರಣಿಕ ನಡೆದಿದೆ, ಎಷ್ಟು ಗುರುಗಳು ಗೊರವಯ್ಯನಿಗೆ ಆಶೀರ್ವಾದ ಮಾಡಿದ್ದಾರೆ, ಅದೇ ದೈವತ್ವದಲ್ಲೇ ಕಾರಣಿಕವನ್ನು ನುಡಿದಿದೆ, ಅದು ಸತ್ಯ ಆಗುತ್ತೆ. ಈ ವರ್ಷ ಹೇಳಿರ್ತಕ್ಕಂಥದ್ದು ನನಗೆ ತಿಳಿದ ಮಟ್ಟಿಗೆ ಯಾವುದೋ ಕಾರ್ಯಕ್ರಮದಲ್ಲಿ ವಿಧಿವಿಧಾನಗಳನ್ನು ಅನುಸರಿಸ್ತಕ್ಕಂಥ ಗೊರವಯ್ಯನವರು ಹೇಳಿರ್ತಕ್ಕಂಥ ಕಾರಣಕ್ಕೆ ವೈಯಕ್ತಿಕ ಅಂತ ನನ್ನ ಭಾವನೆ. ಇದು ನಿಜಾಂಶ ಆಗೋದೇ ಇಲ್ಲ.
ಹಂಗಾರೆ
ಇದು ಇದರಂತೆ ಯಾವುದು ನಡೆಯಲ್ಲ.
ಹ್ಮ್ ಸೊ ಓಕೆ, ನೀವೇ
ನಾವು ದೂರು ಕೊಡ್ತೀವಿ, ಈಗಾಗಲೇ ಗ್ರಾಮಸ್ಥರು ಕೂಡ ದೂರು ಕೊಡ್ತಾ ಇದ್ದಾರೆ, ಭಕ್ತರು ದೂರು ಕೊಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗನೆ ಇದ್ರ ಬಗ್ಗೆ ಸೂಕ್ತ ವ್ಯಕ್ತಿಯನ್ನ ಅದಕ್ಕೆ ಆರಿಸಿ ಕಾರಣಿಕ ನುಡಿಸಿದ್ರೆ 7 ಕೋಟಿ ಭಕ್ತರಿಗೆ ಸಂತೋಷ ಆಗ್ತಕ್ಕಂಥ ಒಂದು ವಿಚಾರ ಇದೆ ಅಂತಕ್ಕಂಥದ್ದು. ನಮ್ಮ ಮನಸ್ಸಿಗೆನೆ, ನಮ್ಮ ಗುರುವಿನ ಮನಸ್ಸಿಗೆ ನಮಗೆ ನೋವಾದಾಗ, ಆ ಗೊರವಯ್ಯ ನಮ್ಮ ಸಂಪರ್ಕದಲ್ಲೇ ಇಲ್ಲ ಅಂದಾಗ ಅದ್ರದ್ದು ಹೆಂಗೆ ನಾವು ಯಾವ ಥರ ಹೇಳೋದು ಹೇಳಿ? ಅದನ್ನ ಹೇಳೋಕೆ ನಮಗೆ ಮನಸ್ಸೇ ಬರ್ತಾ ಇಲ್ಲ. ಭಾಳ ಬೇಸರ ಆಗಿದೆ. ನಾನು ಕುದುರೆ ಮೇಲೆ ಬರ್ಬೇಕಾದ್ರೆ ನಿಜವಾಗ್ಲೂ ನಾನು ಕಣ್ಣೀರು ಹಾಕ್ಯಂತ ಬಂದಿದ್ದೀನಿ. ಆ ಭಗವಂತನೇ ಅವನಿಗೆ ಶಿಕ್ಷೆ ಕೊಡಲಿ ಅಂತಂದು ನಾನು ಆತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀನಿ.